ನನ್ನೆಲ್ಲ ವೀಕ್ಷಕ ದೇವರುಗಳಿಗೆ ನಮಸ್ಕರಿಸುತ್ತಾ, ವೀಕ್ಷಕರೇ, ಇವತ್ತು ಒಂದು ಹೊಸ ಕಥೆಯನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಕತೆ ಏನಂತಂದ್ರ, ನನ್ನದಲ್ಲದ ವಸ್ತುವಿಗೆ ನನ್ನದು ಅಂತೇಳಿ ಆಸೆ ಪಟ್ರ ದುಃಖವನ್ನ ಪಡಬೇಕಾಗುತ್ತೆ. ಇದು ಇಬ್ರಾಹಿಂ ಸುತಾರ ಅವರ ಒಂದು ಪ್ರವಚನದ ಒಂದು ತುಕುಡಿಯಲ್ಲಿ ಬರ್ತದೆ. ತಾವು ಇಬ್ರಾಹಿಂ ಸುತಾರ್ ಅವರ ಹೆಸರನ್ನು ಕೇಳಿರ್ಬೋದು. ಮಹಾಲಿಂಪುರದ ಮಹಾಲಿಂಪುರದವರವರು. ತಮ್ಮ ಜಾತಿ ಮುಸ್ಲಿಂ ಆದರೂ ಹಿಂದೂ ಧರ್ಮದ ಬಗ್ಗೆನೇ ಏನೈತಿ ತಮ್ಮ ಸಾಯುವವರೆಗೆ ಹೇಳ್ತಾ ಬಂದ್ರು ಅವರು. ಹೀಗಾಗಿ ಅವರಿಗೆ ಕನ್ನಡದ ಕಬೀರ ಅಂತೇಳಿ ಒಂದು ಪ್ರಶಸ್ತಿಯನ್ನು ಕೂಡ ಅಂತೆ ಕೊಟ್ಟಿದ್ದಾರೆ ಅಂತೇಳಿ ಹೇಳ್ತೇನೆ. ಅದಕ್ಕೆ ಅವರು ಹೇಳ್ತ ಹೇಳಿರ್ತಕ್ಕಂಥ ಒಂದು ಪ್ರವಚನದ ಒಂದು ತುಕುಡಿಯನ್ನ ಇಲ್ಲಿ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಒಂದು ಸಲ ಏನಾಗಿತ್ತು ಅಂದ್ರ, ಶ್ರೀಶೈಲ ಜಾತ್ರೆಗೆ ಹೋಗಿ ಒಂದಿಷ್ಟು ಜನ ತಮ್ಮೂರ ಕಡೆ ಬರ್ತಾ ಇದ್ರು. ಶ್ರೀಶೈಲ ಜಾತ್ರೆಗೆ ಹೋಗಿ ಬರ್ಬೇಕಾದ್ರ ಕರ್ನೂಲ್ ಅಂತೇಳಿ ಒಂದು ರೈಲ್ವೆ ಸ್ಟೇಷನ್ ಹತ್ತೈತಿ. ಆ ರೈಲ್ವೆ ಸ್ಟೇಷನ್ದಲ್ಲಿ ಬಾಗಲಕೋಟೆಗೆ ಬರ್ತಕ್ಕಂಥ ಒಂದಿಷ್ಟು ಜನ ಹತ್ತಿದ್ರು. ಅವರು ಹತ್ತಿ ಏನೈತಿ ಸೀಟ್ ಹಿಡ್ಕೊಂಡು ಕೂತಿದ್ರು. ಇನ್ನೊಂದ್ ಎರಡು ಸೀಟ್ ಖಾಲಿ ಇದ್ದವು. ಅದೇ ಬೋಗಿಯಲ್ಲಿ ಒಬ್ಬ ಹೆಣ್ಣು ಮಗಳು ಹತ್ತಿದಳು. ಅವಳ ಕೈಯಲ್ಲಿ ಒಂದು ದೊಡ್ಡ ಸುಟ್ಕೇಸ್ ಇತ್ತು. ನೋಡ್ಲಿಕ್ಕೆ ಒಂದು ಶ್ರೀಮಂತ ಮನೆತನದ ಹೆಣ್ಮಗಳ ತರ ಆ ಹೆಣ್ಮಗಳು ಕಾಣಿಸ್ತಿದ್ರು. ಅಂತ ಬಟ್ಟೆಗಳನ್ನ ಆಮೇಲೆ ಏನೈತಿ ಒಡವೆ ವಸ್ತ್ರಗಳನ್ನ ಹಾಕಿದ್ರು. ನಮಗೂ ಸ್ವಲ್ಪ ಇಲ್ಲಿ ಸೀಟ್ ಕೊಡ್ರಿ ಅಂತ, ನನ್ನ ಸೀಟ್ ಖಾಲಿನೇ ಐತಲ್ಲ, ಹಿಂಗಾಗಿ ಕುಂತರು. ಬಂದ ಹುಬ್ಬಳ್ಳಿ ಒಳಗೆ ಇಳವಳು. ಇಳಿಬೇಕಾದ್ರ ಅವಳು ತಂದಿರತಕ್ಕಂಥ ಸೂಟ್ ಕೇಸನ್ನ ಅಲ್ಲೇ ಬಿಟ್ಟು ಇಳಿದು ಬಿಟ್ಲು. ಏನು ಮರೆತು ಹೋದಳೋ ಅಥವಾ ಯಾವುದೋ ಒಂದು ವಿಚಾರದಾಗ ಹೋದಳೋ, ಏನು ಬೇಕಂತ ಬಿಟ್ಲೋ ಅದು ಯಾರಿಗೂ ಗೊತ್ತಿಲ್ಲ. ಆದ್ರ ಅಲ್ಲೇ ಕುಂತಿರ್ತಕ್ಕಂಥ ಒಂದ್ ಎಂಟು ಜನದ ಗುಂಪೇನಿತ್ತಲ್ಲ, ಆ ಗುಂಪಿನೊಳಗ ಅವರ ಕಡೆ ಲಕ್ಷ ಇತ್ತು. ಆಕಿ ಆ ಹೆಣ್ಮಗಳ ಕಡೆ ಲಕ್ಷ ಇತ್ತು. ಆಕಿ ಬಂದಿದ್ದು ಹೋಗಿದ್ದು. ಹೀಗಾಗಿ ಅವಳೇನು ಇಳಿದು ಹೋದಳಲ್ಲ, ಹೋದ ತಕ್ಷಣ ಇವ್ರೇನ್ ಮಾಡಿದ್ರು, ಆ ಸುಟ್ಕೇಸನ್ನ ತಗೊಳ್ಳಿಕ್ಕೆ ಹೋದ್ರು. ಇನ್ನೊಂದು ಸೈಡಿಗೆ ಅದೇ ರೀತಿ ಏನೈತಿ ಇನ್ನೊಂದ್ ಎಂಟು ಜನ ಗುಂಪ ಕುಂತಿತ್ತು. ಆ ಜನ ಸಹಿತ ಅದರಲ್ಲಿ ಒಂದಿಷ್ಟು ಜನ ಈ ಸುಟ್ ಕೇಸ್ ಬಗ್ಗೆ ಲಕ್ಷ್ಯ ಇತ್ತು, ಎಲ್ಲಿಂದ ಈ ಸುಟ್ ಸುಟ್ ಕೇಸ್ ಬಂದಿತ್ತು, ಯಾರು ತಗೊಂಡ್ಬಂದ್ರು ಅನ್ನುವಂಥದ್ದನ್ನ ಗಮನಿಸಿದ್ರು. ಹೀಗಾಗಿ ಏನಾಯ್ತಂದ್ರ ಆ ಸುಟ್ ಕೇಸ್ ನಮ್ದು ಅಂತ ಅವರು, ನಮ್ಮದು ಅಂತ ಇವರು. ಈಗ ಜಗಳಾಡ್ಕೊಂತ ಎಲ್ಲಿ ತನ ಬಂತು ಅಂತಂದ್ರ ಇದು ಬಾಗಲಕೋಟೆ ಸ್ಟೇಷನ್ ವರೆಗಿನೂ ಬಂತ್ ಹಂಗ ಜಗಳಾಡ್ಕೊಂತ. ಮುಂದೆ ಬಾಗಲಕೋಟೆ ಸ್ಟೇಷನ್ ಕೆಳಗೆ ಅವರು ಇಳಿಬೇಕಾಗಿತ್ತು, ಇವರು ಇಳಿಬೇಕಾಗಿತ್ತು. ಹಿಂಗಾಗಿ ಆ ಸ್ಟೇಷನ್ ಕೆಳಗಡೆ ಇಳಿದು ಇಬ್ಬರು ಏನೈತಿ ಜಗಳಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಿಂಗಾಗಿ ಅಲ್ಲಿರ್ತಕ್ಕಂತ ರೈಲ್ವೆ ಪೊಲೀಸರು ಬಂದ್ರು, ಏನು ಜಗಳ ಏನು ಅಂತ ಹೇಳಿ ವಿಚಾರಣೆಯನ್ನು ಮಾಡಿದ್ರು. ವಿಚಾರಣೆ ಮಾಡ್ಲಾಗಿ ಇಬ್ಬರು ಏನ್ ಹೇಳಿದ್ರತ್ತಂದ್ರ ಈ ಸೂಟ್ ಕೇಸ್ ನಂದು, ಈ ಸೂಟ್ ಕೇಸ್ ನಂದು. ಇಬ್ರು ಸತ್ಯವನ್ನ ಹೇಳಿಲ್ಲ. ಇವು ಯಾರೋ ಒಬ್ಳು ಹೆಣ್ಮಗಳು ಬಂದಿದ್ಳು, ಇಂತಲ್ಲಿ ಹತ್ತಿದಳು, ಇಂತಲ್ಲಿ ಇಳಿದ್ಳು, ಅವಳು ಇದು ಸೂಟ್ ಕೇಸು ಅಂತೇಳಿ ಅವ್ರು ಯಾರು ಹೇಳಿಲ್ಲ. ಇಬ್ಬರು ಏನೈತಿ ಅದ್ರೊಳಗೆ ಏನೋ ಇದೆ ತಗೊಂಡು ಹೋಗ್ಬೇಕು ಅನ್ನುವಂತ ಒಂದು ಆಶಯಕ್ಕೆ ಏನ್ ಮಾಡಿದ್ರು, ಸೂಟ್ ಕೇಸ್ ನಂದು ಅಂತೇಳಿ ಜಗಳ ಆಡಿದ್ರು. ಅದಕ್ಕ ಆ ಪೊಲೀಸರು ಏನ್ ಹೇಳಿದ್ರು ಅಂತಂದ್ರ, ಆಯ್ತು ಆ ಸೂಟ್ ಕೇಸ್ ಯಾರ್ದು ಅನ್ನೋದನ್ನ ನಾನ್ ಖಚಿತ ಪಡಿಸ್ತೀನಿ, ಅದಕ್ಕ ನಾ ಹೇಳ್ದಂತೆ ನೀವೆಲ್ಲ ಇಬ್ರು ಎರಡು ಗುಂಪಿನ ಜನ ಕೇಳ್ಬೇಕು ಅಂದ್ರೆ ಆಯ್ತು ಸರ್ ಅಂತ ಹೇಳಿ. ಆಯ್ತು ಹಂಗ ಸುಟ್ ಕೇಸ್ ಯಾರ್ದು ಅಂತೀರಿ, ಅವ್ರು ಮೊದಲ ಸುಟ್ ಕೇಸ್ ಚಾವಿ ಕೊಡ್ರಿ ಅಂತ ಹೇಳಿದ್ರು ಅವ್ರು. ಅವಾಗ ಸುಟ್ ಕೇಸ್ ಅವ್ರದಲ್ಲ, ಚಾವಿ ಎಲ್ಲಿಂದ ಬರಬೇಕು? ಹಿಂಗಾಗಿ ಏನಾಯ್ತಂದ್ರ, ಇಲ್ಲ ನನ್ನ ಹೆಂಡತಿ ಹೆಂಡತಿ ಬರುವ ಹೊತ್ನಾಗ ಎಲ್ಲ ಸುಟ್ ಕೇಸ್ ರೆಡಿ ಮಾಡಿ ಕೊಟ್ರು, ಅದ ಸುಟ್ ಕೇಸ್ ಚಾವಿನ ಏನೈತಿ ಬಿಟ್ಟು ಬಂದಿನ ಅಂತೇಳಿ ಒಂದು ಗುಂಪಿನ ಜನದಾಗ ಒಬ್ರು ಹೇಳಿದ್ರು. ಇನ್ನೊಂದ್ ಜನ ಏನ್ ಹೇಳಿದ್ರು, ಇಲ್ಲ ನಾ ಸುಟ್ಕೇಸ್ ಚಾವಿ ತಂದಿದ್ದೆ, ಅದೆಲ್ಲಿ ಕಳೆದಿದೆ ಅಂತ ಹೇಳಿ ಇನ್ನೊಂದು ಜನದ ಗುಂಪಿನವರು ಹೇಳಿದ್ರು. ಅವಾಗ ಆಯ್ತು, ಅದು ಒಂದನೇ ಪರೀಕ್ಷೆ ನಾನು ಮಾಡಿದೆ, ಅದರಲ್ಲಿ ಏನೈತಿ ಇಬ್ರು ಫೇಲ್ ಆದ್ರೆ, ಇನ್ನು ಎರಡನೇ ಪರೀಕ್ಷೆಯನ್ನು ಮಾಡ್ತೇನೆ, ನಿಮ್ಮಂತ ಸತ್ಯ ಯಾರಿಗೆ ಕನ್ಫರ್ಮ್ ಆಕತ್ತೆ ಅವ್ರಿಗೆ ಈ ಸುಟ್ಕೇಸ್ ಅನ್ನು ಕೊಡ್ತೇನೆ ಅಂತೇಳಿ ಆ ಪೊಲೀಸ್ ಏನೈತಿ ಹೇಳಿದ, ರೈಲ್ವೆ ಪೊಲೀಸ್. ಆಯ್ತು ಕೇಳ್ರಿ ಅಂತ ಹೇಳಿ ಅಂದ್ರು. ಈ ಸುಟ್ಕೇಸ್ನೊಳಗಡೆ ಏನಿದೆ ಅಂತೇಳಿ ಯಾರು ಕನ್ಫರ್ಮ್ ಆಗಿ ಹೇಳ್ತಾರಲ್ಲ ಅವ್ರಿಗೆ ಮಾತ್ರ ಈ ಸುಟ್ಕೇಸ್ ಅನ್ನು ನಾನು ಕೊಡ್ತೇನೆ. ಈಗ ಸುಟ್ಕೇಸ್ ಅನ್ನು ಕಿಲಿ ಮುರಿದು ನಾನು ಒಡೆದು ನೋಡ್ತೇನೆ, ಅದ್ರ ಒಳಗಡೆ ಏನ್ ಇದೆ ಅನ್ನೋದನ್ನ ಯಾರು ಕರೆಕ್ಟ್ ಆಗಿ ಹೇಳ್ತಾರಲ್ಲ ಅವರಿಗೆ ನಾ ಏನೈತಿ ಈ ಸುಟ್ಕೇಸ್ ಅನ್ನು ಕೊಡ್ತೇನೆ ಅಂತೇಳಿ ಆ ರೈಲ್ವೆ ಪೊಲೀಸ್ ಹೇಳಿದ. ಆಯ್ತು ಅಂತೇಳಿ ಹೇಳಿದ್ರು. ಒಬ್ರು ಅದ್ರಾಗ ಏನ್ ಹೇಳಿದ್ರು, ನಮ್ಮ ಹೆಣ್ಮಕ್ಳು ಏನೈತಿ ಊರಿಗೆ ಬರ್ಬೇಕಾದ್ರೆ ಏನೈತಿ ಸೀರೆ, ಜಂಪಾರ, ಒಂದಿಷ್ಟು ಏನೈತಿ ಆಭರಣಗಳು, ಒಂದಿಷ್ಟು ದುಡ್ಡು, ಹಿಂಗ ಏನೇನು ಇಟ್ಟು ಏನೈತಿ ಕಳ್ಸ್ಯಾರಿ. ಆದ್ರೆ ಏನೈತಿ ನನಗೆ ಏನ್ ಇಟ್ಟು ನಾನು ಸರಿಯಾಗಿ ಹೇಳಿಲ್ಲ, ಆದ್ರೆ ಇಷ್ಟು ಮಾತ್ರ ಗೊತ್ತದ ಅಂತೇಳಿ ಒಬ್ಬ ವ್ಯಕ್ತಿ ಏನೈತಿ ಅದ್ರೊಳಗಡೆ ಹೇಳಿದ. ಇನ್ನೊಂದ್ ಕಡೆದಾಗ ಏನ್ ಹೇಳಿದ ಅಂತಂದ್ರ, ಏ ಇಲ್ರಿ ಅದ್ರಾಗೆಲ್ಲ ನನ್ನ ಏನೈತಿ ಬಟ್ಟೆ ಅದಾವೋ, ಅದ್ರ ಹೊರತು ಏನಿಲ್ಲ, ಆಮೇಲೆ ಏನೈತಿ ಒಂದಿಷ್ಟು ದುಡ್ಡು ಅದಾವ, ಒಂದಿಷ್ಟು ಆಭರಣ ಅಂತ ಇವನು ಏನೈತಿ ಸುಳ್ಳು ಸುಳ್ಳು ಏನೇನೋ ಕೈಲಿ ಕಟ್ಟಿ ಹೇಳಿದ. ಆಯ್ತು ಅಂತೇಳಿ ಆ ಸುಟ್ಕೇಸ್ ಅನ್ನ ಅವ್ರು ಏನ್ ಮಾಡ್ತಾರಂದ್ರ ಅವ್ರ ಕಡೆ ಮಾರ್ಯಾಗ ಹೊಡಿಲಾರ ತನ್ನ ಕಡೆ ಮಾರ್ಯಾಗೆ ಆ ಸುಟ್ಕೇಸಿನ ಕೀಲಿ ಮುರಿದು ಓಪನ್ ಮಾಡ್ತಾರ. ಆ ಓಪನ್ ಮಾಡ್ಲಾಗಿ ಆ ಸುಟ್ಕೇಸಿನ ಒಳಗಡೆ ಏನಿತ್ತು ಅಂತಂದ್ರ ಒಂದು ಸತ್ತ ಕೂಸನ್ ಏನೈತಿ ಅದ್ರ ಒಳಗಡೆ ಇಡ್ಲಾಗಿತ್ತು.
ಮಗುವನ್ನ ಸಣ್ಣ ಕೂಸಿನ ಕೂಸನ್ನ ಅದ್ರೊಳಗೆ ಇಡ್ಲಾಗಿತ್ತು. ಹೊಳ್ಳಿ ಅದು ಹೆಂಗಿತ್ತು ಹಂಗ ಅದನ್ನ ಪಟ್ನ ನೋಡಿದ ತಕ್ಷಣ ರೈಲ್ವೆ ರೈಲ್ವೆ ಪೊಲೀಸರು ಮುಚ್ಚಿ ಬಿಡ್ತಾನ. ಅವಾಗ ಏನ್ ಮಾಡ್ತಾರಂದ್ರ ಇಮಿಡಿಯೇಟ್ಲಿ ಆಗಿಂತಿ ಪೊಲೀಸರಿಗೆ ಫೋನ್ ಹಚ್ಚಿ ಆ ಎಂಟು ಮಂದಿ, ಎಂಟು ಈ ಕಡೆ ಎಂಟು ಈ ಕಡೆ ಎಂಟು, ಈ ಹದಿನಾರು ಜನರನ್ನ ಪೊಲೀಸರಿಗೆ ಏನೈತಿ ಕರೆಸಿ ಅರೆಸ್ಟ್ ಮಾಡ್ಲಿಕ್ಕೆ ಹೇಳ್ತಾರ. ಅವಾಗ ಏನೈತಿ ಪೊಲೀಸರು ಬಂದ ತಕ್ಷಣ ಇವರೆಲ್ಲ ಗಾಬರಿ ಆಕಾರ, ಏನಾತು ಏನಿಲ್ಲ ಅನ್ನುವಂಥದ್ದು. ಹೌದು, ನೀವಿಬ್ಬರು ಏನು ಜಗಾಡ್ತಿದಾರಲ್ಲ, ಇಬ್ಬರು ಏನೈತಿ ಈ ಸುಳ್ಳು ಹೇಳಿದಕ್ಕೆ ನಿಮ್ಗೆ ಶಿಕ್ಷೆ ಇದು, ಇದ್ರೊಳಗಡೆ ಕೂಸಿದೆ, ಅದಕ್ಕೆ ಯಾರು ಸಹಾಯ ಹೊಡ್ಕೊಂಡ್ ತೊಗೊಂಬಂದಿರ ಅಂತ ಕರೆ ಹೇಳಿದ್ರ ನಿಮ್ಮ ನೆನತಿ ಕರೆ ಹೇಳಿದವ್ರನ್ನ ಅಷ್ಟೇ ಹಿಡ್ಕೋತೀನಿ, ಉಳ್ಕಿದವ್ರನ್ನ ಬಿಡ್ತೀನಿ, ಇಲ್ಲ ಅಂತಂದ್ರ ನಿಮ್ ಹದಿನಾರು ಮಂದಿ ನೆನತಿ ಒಳಗಡೆ ಹಾಕ್ತೇವೆ ಅಂತೇಳಿ ಆ ಪೊಲೀಸರು ಏನೈತಿ ಅವ್ರು ಹಿಡ್ಕೊಂಡು ಸ್ಟೇಷನ್ ಕರ್ಕೊಂಡು ಹೋಗ್ಬಿಡ್ತಾರ. ಯಾವಾಗ ಪೊಲೀಸರು ಸ್ಟೇಷನ್ ಕರೆ ಕರ್ಕೊಂಡು ಹೋಗ್ತಾರ ಅವಾಗ ಈ ಹದಿನಾರು ಜನ ಅವ್ರನ್ನ ಕಾಲ್ ಕಾಲ್ ಬೀಳ್ತಾರ. ನಾವ್ ಮಾಡಿದ ತಪ್ಪಾಗೈತಿ, ನಿಜವಾದ ಘಟನೆ ಇದು, ಅದಕ್ಕ ನಮ್ಗ್ ಗೊತ್ತಾಗ್ಲಿಲ್ಲ, ಇದ್ರೊಳಗೆ ಏನೋ ಐತಿ ತಗೋಬೇಕಂತ ಆಸೆ ಪಟ್ಟೆವು, ಅದಕ್ಕೆ ಹಿಂಗಾಗೈತಿ ಅಂತೇಳಿ ಅವ್ರ ಏನೈತಿ ಕಾಲ್ ಕಾಲ್ ಬೀಳಾಕ್ ಶುರು ಮಾಡ್ತಾರ. ಆದ್ರ ಪೊಲೀಸರು ನಂಬರ್ ಅವ್ರನ್ನ ನಂಬಂಗಿಲ್ಲ. ಇಲ್ಲ, ನೀವ್ ಏನೇ ಮಾಡಿ ಕೊಂದು ಈ ಖುಷಿ ನೀವೇ ತಗೊಂಡ್ ಹೊಂಟೇವ್ರಿ ಇಲ್ಲಿಗ, ಅದಕ್ಕೆ ನೀವು ಹೇಳೇಬೇಕು ಅಂತೇಳಿ ಅವ್ರನ್ನ ಪ್ರೆಷರ್ ಮಾಡಿ ಒಳಗಡೆ ಅಂತಿ ಸ್ಟೇಷನ್ ಒಳಗಡೆ ಹಾಕ್ತಾರ. ಹಾಕಿದಾಗ ಅವರು ಹಿಕ್ಕಟ ಇದ್ದ ಸ್ಥಿತಿಯನ್ನೆಲ್ಲ ಕರೆಕ್ಟಾಗಿ ಹೇಳ್ತಾರ, ಆದ್ರೂ ನಂಬುದಿಲ್ಲ. ಮುಂದ ಅವರಿಗೆ ದಂಡವನ್ನು ಹಾಕ್ತಾರ, ಹೊಳ್ಳಿ ಜಾಮೀನಿನ ಮೇಲೆ ಅವ್ರನ್ನ ಹೊರಗಡೆ ಬಿಡುಗಡೆ ಮಾಡ್ತಾರ. ಮುಂದ ಕೇಸ್ ಹಂಗೂ ಹಿಂಗೂ ನಡೀತೈತಿ. ಅವರು ತಾವು ಮಾಡದೇ ಇರುವ ಶಿಕ್ಷೆಗೆ ಒಳಗಾದ್ರು. ಯಾಕಂತಂದ್ರ ನನ್ನದು ಅನ್ನುವಂಥದ್ದು ವಸ್ತುವನ್ನು ಮಾತ್ರ ನಾವು ಆಸೆ ಪಟ್ರೆ ಅದು ನಂದಾಗಬಹುದು, ಆದ್ರೆ ಇನ್ನೊಬ್ಬರ ವಸ್ತುವನ್ನು ನಾವು ಸುಳ್ಳು ಹೇಳಿ ನಂದು ಅಂತೇಳಿ ಮಾಡ್ಕೋಬೇಕು ಅಂತಂದ್ರ ಈ ರೀತಿ ಈ ಶಿಕ್ಷೆಯನ್ನು ಅನುಭವಿಸಬೇಕಾಕತಿ ಅಂತ ಈ ಕಥೆಯ ಶೀರ್ಷಿಕೆ. ಅದಕ್ಕೆ ದಯವಿಟ್ಟು ನನ್ನ ಕತೆ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರ ಒಂದು ಲೈಕ್ ಕೊಡ್ರಿ, ಅದೇ ರೀತಿ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ ಅಂತ ಹೇಳ್ತಾ ನನ್ನ ಕಥೆಯನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನನ್ನ ಕಥೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.